Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ರಾಗಿ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ವಿತ್ ಚಟ್ನಿ ಜೊತೆಗೆ. ಅದ್ರ ಜೊತೆಗೆ ಉಪ್ಸಾರು ಖಾರನೂ ಅಷ್ಟೇ ಭಾಳ ಟೇಸ್ಟಿಯಾಗಿ ಅನಿಸುತ್ತೆ. ಇದು ಮಾಡೋದು ವಿಧಾನ ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟು ಒಂದು ಬೌಲಲ್ಲಿ ಫುಲ್ಲು ರಾಗಿ ಹಿಟ್ಟು ತೊಗೊಳ್ಳಿ. ಅದಾದಮೇಲೆ ಅದೇ ಬೌಲಲ್ಲಿ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿ ತೊಗೊಳ್ಬೇಕು. ಅರ್ಧ ಬೌಲು ಕೊತ್ತಂಬರಿ ಸೊಪ್ಪು, ಅರ್ಧ ಬೌಲು ತೆಂಗಿನಕಾಯಿ ತುರಿ. ಈ 4 ಐಟಮ್ನ ರೆಡಿ ಮಾಡ್ಕೊಂಬಿಟ್ಟು ಒಂದು ಬಾಣಲಿ ಇಡಿ. ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ನಾವು ಹೆಚ್ಚಿಟ್ಟಂಥ ಈರುಳ್ಳಿನ ಹಾಕಬೇಕು. ಅದು ಚೆನ್ನಾಗಿ ಬಾಡಬೇಕು, ಸಾಫ್ಟ್ ಆಗುತ್ತೆ, ಜೊತೆಗೆ ಕ್ವಾಂಟಿಟಿ ಕೂಡ ಕಡಿಮೆ ಅನಿಸುತ್ತೆ, ನೀರಿನ ಅಂಶ ಎಲ್ಲ ಹೋಗಿ. ಆ ಥರ ಸಾಫ್ಟ್ ಆದಮೇಲೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡಿ. ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಅದು ಚೆನ್ನಾಗಿ ಬಾಡ್ತಾ ಇರುವಾಗ ನೋಡಿ, ಅದೆಲ್ಲ ತೆಂಗಿನ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲವೂ ಹೊಂದ್ಕೊಳ್ಳುತ್ತೆ. ಆಗ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಹಾಕ್ಬಿಡ್ಬಾರ್ದು, ಸ್ವಲ್ಪ ಮಾತ್ರ ಹಾಕಿ ನೀರು ಹಾಕ್ಬಿಟ್ಟು ಅದು ಕೂಡ ಬಿಸಿ ಆಗಲಿ. ಅದೆಲ್ಲ ಬಿಸಿಯಾಗಿದ್ರ ಜೊತೆಗೆಲ್ಲ ಸೇರಿಕೊಳ್ಳುತ್ತೆ, ಟೇಸ್ಟ್ ಸೇರಿಕೊಳ್ಳುತ್ತೆ. ಆವಾಗ ಈ ನಾವು ತೆಗೆದಿಟ್ಟಂಥ ರಾಗಿ ಹಿಟ್ಟಿದೆ ನೋಡಿ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಸ್ಟೌವ್ನ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ನೋಡುವಾಗ ಡ್ರೈ ಡ್ರೈ ಆಗಿ ಅನಿಸುತ್ತೆ. ಆ ಎಣ್ಣೆಲಿ ಅದೆಲ್ಲ ಮಿಕ್ಸ್ ಮಾಡಿದಾಗ, ಕೈಯಲ್ಲಿ ಹಿಡಿದಾಗ ಅದು ಚೆನ್ನಾಗಿ ಉಂಡೆ ಕಟ್ಟೋ ಥರ ಬರುತ್ತೆ ನೋಡಿ. ಈ ಥರ ಉಂಡೆ ಕಟ್ಟೋಂಗೆ ಬರುತ್ತೆ. ಜೊತೆಗೆ ನಮ್ಮ ಕೈಯಲ್ಲೂ ಕೂಡ ಎಣ್ಣೆಣ್ಣೆ ಥರ ಅನಿಸುತ್ತೆ, ಆ ಥರ ಇರುತ್ತೆ. ತಟ್ಟುವಾಗ ನಾನು ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ಟಾರ್ಟಿಂಗ್ ಮಾತ್ರ ಹಾಕೋದಷ್ಟೇ, ಆಮೇಲೆ ಅದರ ಅವಶ್ಯಕತೆಯೇ ಇರೋದಿಲ್ಲ. ಯಾಕೆಂದರೆ ಅದು ಎಣ್ಣೆಲೇ ಇದಾಗಿರುತ್ತೆ ನೋಡಿ ರಾಗಿ ಹಿಟ್ಟು. ಅದನ್ನು ತೆಳ್ಳಗೆ ತಟ್ಕೊಂಡು ತವ ಇಡಿ. ತವ ಬಿಸಿ ಆದಮೇಲೆ ಇದನ್ನು ಹಾಕಿ, ತೆಳ್ಳಗೆ ಬರುತ್ತೆ, ಅಷ್ಟೇ ಸಾಫ್ಟಾಗಿರುತ್ತೆ. ಚಟ್ನಿ ಬೇಕೇ ಬೇಕು ಅಂತ ಏನೂ ಇಲ್ಲ, ಹಾಗೆ ತಿನ್ಬೋದು, ಆ ಥರ ಟೇಸ್ಟಿಯಾಗಿರುತ್ತೆ ನೋಡಿ. ಏನು ಆಯಿಲ್ ಗಿಲ್ ಏನು ಹಾಕೋದು ಬೇಡ, ನಾವು ಸ್ಟಾರ್ಟಿಂಗ್ ಹಾಕಿರ್ತೀವಲ್ಲ ಅಷ್ಟೇ, ಅಷ್ಟರಲ್ಲೇ ಅದು ಆಯಿಲಾಗೇ ಇರುತ್ತೆ ಚೆನ್ನಾಗಿ. ನೋಡಿ, ರೊಟ್ಟಿ ರೆಡಿ ಆಯಿತು. ಜೊತೆಗೆ ಉಪ್ಸಾರು ಖಾರ ಮತ್ತು ಚಟ್ನಿನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ನಾನು ಈ ಕಲಸಿದಂಥ ಹಿಟ್ಟಲ್ಲಿ 4 ರೊಟ್ಟಿ ಆಗ್ತದೆ ನೋಡಿ, ಎಷ್ಟು ಸಾಫ್ಟಾಗಿರುತ್ತೆ. ನೀವು ಸಂಜೆ ತಿಂದರೂ ಕೂಡ ಹಾಗೇ ಸಾಫ್ಟಾಗಿರುತ್ತೆ ಅದು. ಚಟ್ನಿ ಮಾಡೋದು ಹೇಗೆ ಅಂತ ಒಂದು ಈಸಿ ಮೆಥಡಲ್ಲಿ ಹೇಳ್ಕೊಟ್ಬಿಡ್ತೀನಿ. ಸ್ವಲ್ಪ ತೆಂಗಿನ ತುರಿ ತೊಗೊಳ್ಳಿ.
ತೆಂಗಿನ ತುರಿ, ಆಮೇಲೆ ಅದಕ್ಕೆ ಒಂದು 4 ಒಣಮೆಣಸಿನ್ಕಾಯಿ ಒಂದು 4 ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಶುಂಠಿ, ಆಮೇಲೆ ಸಣ್ಣ ಈರುಳ್ಳಿ ಒಂದು 4 ಹಾಕ್ತಿದ್ದೀನಿ. ಸಣ್ಣ ಈರುಳ್ಳಿ ಇಲ್ಲ ಅಂದರೆ ಮಾಮೂಲಿ ಈರುಳ್ಳಿನೇ ಒಂದು ಚಿಕ್ಕ ಸೈಜ್ದು ಈರುಳ್ಳಿ ಹಾಕ್ಕೊಳ್ಳಿ, ಉಪ್ಪು ಹಾಕಿ, ಇಷ್ಟೇ. ಈ ಥರ ಚಟ್ನಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಇದು. ಆ ರಾಗಿ ರೊಟ್ಟಿಗೆ ಚಟ್ನಿ ಮಾಡ್ಕೊಳ್ಳಿ. ನಾನು ಮತ್ತು ಉಪ್ಪು ಸಾರು ಖಾರನೂ ಇರುತ್ತೆ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದೀನಿ. ಇದು ನೀವು ನಿಜವಾಗ್ಲೂ ಮನೇಲಿ ಮಾಡಿ ನೋಡಬೇಕು. RAGI ROTTI With CHUTNEY ಹೆಂಗೆ ಅದರ ಟೇಸ್ಟ್ ಹೆಂಗಿರುತ್ತೆ ಅಂತ ನನಗೆ ಹೇಳಬೇಕು. ಭಾಳ ಸಾಫ್ಟಾಗಿರುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ ಮತ್ತು ಗುಡ್ ಫಾರ್ ಹೆಲ್ತ್ ಆಲ್ಸೋ. ಇದನ್ನು ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.